ಈಗ ಪದ್ಯ ಆರು, ನನ್ನ ಕಂದ. ತಿಳಿ ಕನ್ನಡ ಪಠ್ಯಪುಸ್ತಕದ ಆರನೇ ಪದ್ಯ ನನ್ನ ಕಂದ. ಮೊದಲಿಗೆ ಓದೋದು ಹೇಗೆ ಅಂತ ನೋಡೋಣ. ಪದ್ಯವನ್ನು ನೋಡಿ. ನನ್ನ ಕ ನನ್ನ ಕಂದ ಮುದ್ದು ಒನ್ನ ತಾವರಿ ಮುದ್ದು. ನೋಡಿ, ನನ್ನ ಕಂದ ಮುದ್ದು ಒನ್ನ ತಾವರಿ ಮುದ್ದು, ಹಣ್ಣುಲ್ಲ ಗಿಡಕ ಗಿಣಿ ಮುದ್ದು, ಹಣ್ಣುಲ್ಲ ಗಿಡಕ ಗಿಣಿ ಮುದ್ದು, ಕಂದವ್ವ ನೀ ಮುದ್ದು ನನ್ನ ಬಳಗಾಕ, ನೀ ಮುದ್ದು ನನ್ನ ಬಳಗಾಕ. ನಡೆದಾಡ ಕಂದನ ನಡಗಿಯ ನೋಡಿನ, ಸಡಗರದಿಂದ ತೊಡೆಸಿನ ಕಂದೈಗ. ನಡೆದಾಡ ಕಂದನ ನಡಗಿಯ ನೋಡಿನ, ಸಡಗರದಿಂದ ತೊಡೆಸಿನ ಕಂದೈಗ, ಆಯಿ ಮಾಡಿಸಿಕೊಟ್ಟ ಕಿರುಗೆಜ್ಜೆ. ತೊಟ್ಲಾನ ಕೂಸಿಗಿ ದಿಟ್ಟಿಯಾದವಂದ, ಕಟ್ಟಿದ ನವಿಲ ಗರಿಗೋಳ ಬಾಳಾಗ, ಕಟ್ಟಿದ ನವಿಲ ಗರಿಗೋಳ ಬಾಳಾಗ, ಕರಿಬೇವಿನ ದಿಟ್ಟಿ ತೆಗೆದೇನ, ಕರಿಬೇವಿನ ದಿಟ್ಟಿ ತೆಗೆದೇನ. ಕಂಡದ್ದು ಕನಸಾಗಿ ಉಂಡದ್ದು ಸವಿಯಾಗಿ, ಕಂದ ನೀ ಕಾಡಬೇಡೆಂದು ಬೇಡುವೆ ಕಂದಯ್ಯ ಮಾಡೋ ನಿದ್ದೀಯ. ಕಂಡದ್ದು ಕನಸಾಗಿ ಉಂಡದ್ದು ಸವಿಯಾಗಿ, ಕಂದ ನೀ ಕಾಡಬೇಡೆಂದು ಬೇಡುವೆ ಕಂದಯ್ಯ ಮಾಡೋ ನಿದ್ದೀಯ. ಇದೊಂದು ಜನಪದ ಗೀತೆ. ಜನಪದ ಗೀತೆ ಅಂದರೆ ಜನಪದರು ಹಾಡಿ ಕಟ್ಟಿ ಹಾಡಿದಂತಹ ಹಾಡುಗಳು. ಈಗ ಪದ್ಯ ಹಾಡೋದು ಹೇಗೆ ಅಂತ ನೋಡೋಣ. ನನ್ನ ಕಂದ ಮುದ್ದು ಒನ್ನ ತಾವರಿ ಮುದ್ದು, ಹಣ್ಣುಳ್ಳ ಗಿಡಕ ಗಿಣಿ ಮುದ್ದು, ಹಣ್ಣುಳ್ಳ ಗಿಡಕ ಗಿಣಿ ಮುದ್ದು ಕಂದವ್ವ, ನೀ ಮುದ್ದು ನನ್ನ ಬಳಗಾಕ, ನೀ ಮುದ್ದು ನನ್ನ ಬಳಗಾಕ. ನನ್ನ ಕಂದ ಮುದ್ದು ಒನ್ನ ತಾವರಿ ಮುದ್ದು, ಹಣ್ಣುಳ್ಳ ಗಿಡಕ ಗಿಣಿ ಮುದ್ದು. ನಡೆದಾಡ ಕಂದನ ನಡಗಿಯ ನೋಡಿನ, ಸಡಗರದಿಂದ ತೊಡಸೀನ.
ಸಡಗರದಿಂದ ತೊಡಸಿನ ಕಂದೈಗ ಆಯಿ ಮಾಡಿಸಿಕೊಟ್ಟ ಕಿರುಗೆಜ್ಜೆ, ಆಯಿ ಮಾಡಿಸಿಕೊಟ್ಟ ಕಿರುಗೆಜ್ಜೆ. ನನ್ನ ಕಂದ ಮುದ್ದು ಒನ್ನ ತಾವರಿ ಮುದ್ದು, ಹಣ್ಣುಳ್ಳ ಗಿಡಕ ಗಿಣಿ ಮುದ್ದು, ಹಣ್ಣುಳ್ಳ ಗಿಡಕ ಗಿಣಿ ಮುದ್ದು ಕಂದವ್ವ, ನೀ ಮುದ್ದು ನನಗ ನನ್ ನೀ ಮುದ್ದು ನನ್ನ ಬಳಗಾಕ. ತೊಟ್ಲನ ಕೂಸಿಗಿ ದಿಟ್ಟಿಯಾದ ಒಂದ ಕಟ್ಟಿದ ನವಿಲ ಗರಿಗೋಳ, ಕಟ್ಟಿದ ನವಿಲ ಗರಿಗೋಳ ಬಾಳಾಗ ಕರಿಬೇವಿನ ದಿಟ್ಟಿ ತೆಗೆದೇನ, ಕರಿಬೇವಿನ ದಿಟ್ಟಿ ತೆಗೆದೇನ. ತೊಟ್ಲನ ಕೂಸಿಗಿ ದಿಟ್ಟಿಯಾದ ಒಂದ ಕಟ್ಟಿದ ನವಿಲ ಗರಿಗೋಳ, ಕಟ್ಟಿದ ನವಿಲ ಗರಿಗೋಳ ಬಾಳಾಗ ಕರಿಬೇವಿನ ದಿಟ್ಟಿ ತೆಗೆದೇನ. ಕಂಡದ್ದು ಕನಸಾಗಿ ಉಂಡದ್ದು ಸವಿಯಾಗಿ ಕಂದ ನೀ ಕಾಡ ಬೇಡೆಂದು, ಕಂಡದ್ದು ಕನಸಾಗಿ ಉಂಡದ್ದು ಸವಿಯಾಗಿ ಕಂದ ನೀ ಕಾಡ ಬೇಡೆಂದು, ಕಂದ ನೀ ಕಾಡ ಬೇಡೆಂದು ಬೇಡುವೆ ಕಂದಯ್ಯ ಮಾಡೋ ನಿದ್ದೀಯ, ಕಂದಯ್ಯ ಮಾಡೋ ನಿದ್ದೀಯ. ನನ್ನ ಕಂದ ಮುದ್ದು ಒನ್ನ ತಾವರಿ ಮುದ್ದು, ಹಣ್ಣುಳ್ಳ ಗಿಡಕ ಗಿಣಿ ಮುದ್ದು, ಹಣ್ಣುಳ್ಳ ಗಿಡಕ ಗಿಣಿ ಮುದ್ದು ಕಂದವ್ವ, ನೀ ಮುದ್ದು ನನ್ನ ಬಳಗಾಕ, ನೀ ಮುದ್ದು ನನ್ನ ಬಳಗಾಕ.